ನಮಸ್ತೆ ಸ್ನೇಹಿತರೆ, ಭಾರತೀಯ ತಂಡದ ಅತ್ಯುತ್ತಮ ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಅವರು ಕೇವಲ ಟಿ ಟ್ವೆಂಟಿ ಹಾಗೂ ಓಡಿಐ ಎರಡೇ ಫಾರ್ಮೆಟ್ನಲ್ಲಿ ಆಟ ಆಡ್ತಾರೆ. ಹಾಗಾದರೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಆಟ ಆಡದೇ ಇರಲು ಕಾರಣವೇನು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. ಹಾರ್ದಿಕ್ ಪಾಂಡ್ಯ ಅವರ ಟೆಸ್ಟ್ ಚೊಚ್ಚಲ ಪಂದ್ಯ ಜುಲೈ ಇಪ್ಪತ್ತಾರು ಎರಡು ಸಾವಿರದ ಹದಿನೇಳರಂದು ಶ್ರೀಲಂಕಾ ವಿರುದ್ಧ ನಡೆಯಿತು. ಆ ಸಮಯದಲ್ಲಿ ಅವರು ಈಗಾಗಲೇ ಓಡಿಐ ಮತ್ತು ಟಿ ಟ್ವೆಂಟಿಗಳಲ್ಲಿ ಗಮನಾರ್ಹ ಛಾಪು ಮೂಡಿಸಿದ್ದರು. ಎರಡು ಸಾವಿರದ ಹದಿನಾರರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಅವರು ಪ್ರಮುಖ ಆಟಗಾರರಾಗಿದ್ದರು. ಬಾಂಗ್ಲಾದೇಶದ ವಿರುದ್ಧದ ಕೊನೆಯ ಓವರ್ನಲ್ಲಿ ಭಾರತಕ್ಕೆ ಗೆಲುವು ತಂದುಕೊಟ್ಟರು. ಅವರ ಟೆಸ್ಟ್ ಚೊಚ್ಚಲ ಪಂದ್ಯದ ಕೇವಲ ಒಂದು ತಿಂಗಳ ಮೊದಲು ಅವರು ಚಾಂಪಿಯನ್ಸ್ ಟ್ರೋಫಿ ಫೈನಲ್ನಲ್ಲಿ ಓಡಿಐನಲ್ಲಿ ನಿರ್ಣಾಯಕ ನಲವತ್ಮೂರು ಎಸೆತಗಳಲ್ಲಿ ಎಪ್ಪತ್ತಾರು ರನ್ ಗಳಿಸಿದ್ದರು. ಅವರ ಟೆಸ್ಟ್ ಚೊಚ್ಚಲ ಪಂದ್ಯವು ಪ್ರಭಾವಶಾಲಿಯಾಗಿತ್ತು. ಅವರು ನಲವತ್ತೊಂಬತ್ತು ಎಸೆತಗಳಲ್ಲಿ ಐವತ್ತು ರನ್ ಗಳಿಸಿದ್ದರು ಮತ್ತು ಹದಿಮೂರು ರನ್ಗಳಿಗೆ ಒಂದು ವಿಕೆಟ್ ಪಡೆದರು. ಈ ಪ್ರದರ್ಶನ ಅವರ ಈಗಾಗಲೇ ಸ್ಥಾಪಿತವಾದ ವೈಟ್ ಬಾಲ್ ಸಾಮರ್ಥ್ಯದೊಂದಿಗೆ ತಕ್ಷಣವೇ ದೇಶದಲ್ಲಿ ಉತ್ಸಾಹವನ್ನು ಹೆಚ್ಚಿಸಿತ್ತು. Yuvraj Singh spin bowling allrounder ಆಗಿದ್ದರಿಂದ ಕಪಿಲ್ ದೇವ್ ಅವರಂತಹ ಆಟಗಾರರ ನಂತರ ಭಾರತ ಹುಡುಕುತ್ತಿದ್ದ ವೇಗದ ಬೌಲಿಂಗ್ ಆಲ್ರೌಂಡರ್ ಆಗಿ ಅವರನ್ನು ಜನರು ಕಂಡರು. ಅವರು ಉತ್ತಮ ಪ್ರದರ್ಶನ ಮುಂದುವರಿಸಿದರು. ಅದೇ ಟೆಸ್ಟ್ ಸರಣಿಯ ಮೂರನೇ ಪಂದ್ಯದಲ್ಲಿ ಅವರು ತೊಂಬತ್ತಾರು ಎಸೆತಗಳಲ್ಲಿ ನೂರ ಎಂಟು ರನ್ ಗಳಿಸಿ ಶತಕ ಬಾರಿಸಿದ್ದರು. ಇದು ಎಂಟನೇ ಅಥವಾ ಅದಕ್ಕಿಂತ ಕಡಿಮೆ ಸ್ಥಾನದಲ್ಲಿ ಭಾರತೀಯ ಅತಿ ವೇಗದ ಶತಕವಾಗಿದೆ. ಇದು ಭಾರತವನ್ನು ಬಲವಾದ ಮೊತ್ತಕ್ಕೆ ತಲುಪಿಸಿತು ಮತ್ತು ಸುಲಭ ಗೆಲುವು ಸಾಧಿಸಿತ್ತು. ಎರಡು ಸಾವಿರದ ಹದಿನೆಂಟರ ಇಂಗ್ಲೆಂಡ್ ಪ್ರವಾಸವು ಅವರ ಖ್ಯಾತಿಯನ್ನು ಮತ್ತಷ್ಟು ಭದ್ರಪಡಿಸಿತ್ತು. ಮೊದಲ ಟೆಸ್ಟ್ನಲ್ಲಿ ಅವರು ಇಂಗ್ಲೆಂಡ್ನ ಮೊದಲು ಇನ್ನಿಂಗ್ಸ್ನಲ್ಲಿ ಇಪ್ಪತ್ತೆಂಟು ರನ್ಗಳಿಗೆ ಐದು ವಿಕೆಟ್ ಪಡೆದಿದ್ದರು ಮತ್ತು ನಂತರ ಭಾರತದ ಎರಡನೇ ಇನ್ನಿಂಗ್ಸ್ನಲ್ಲಿ ಐವತ್ತೆರಡು ರನ್ ಗಳಿಸಿದ್ದರು, ಮತ್ತೊಂದು ವಿಕೆಟ್ ಪಡೆದಿದ್ದರು. ಈ ಆಲ್ರೌಂಡರ್ ಪ್ರದರ್ಶನವು ಒಂದೇ ಪಂದ್ಯದಲ್ಲಿ ಎಪ್ಪತ್ತು ರನ್ ಗಳಿಸಿ ಆರು ವಿಕೆಟ್ ಪಡೆದಿದ್ದು ಭಾರತದ ಹನ್ನೊಂದು ಆಟಗಾರರ ಬದಲಿಗೆ ಹನ್ನೆರಡು ಆಟಗಾರನೊಂದಿಗೆ ಆಡುತ್ತಿರುವಂತೆ ಭಾಸವಾಗುತ್ತಿತ್ತು. ಅವರು ಎಲ್ಲ ಸ್ವರೂಪದಲ್ಲಿ ಭವಿಷ್ಯದ ದಂತಕಥೆ ಎಂದು ಎಲ್ಲರೂ ನಂಬಿದ್ದರು. ಆದರೆ ಗಾಯ, ಆಫ್ the field ಸಮಸ್ಯೆ ಅವರಿಗೆ ತೊಂದರೆಯಾಗಿ ಕಾಡಿತ್ತು. ಅಂದರೆ ಟೆಸ್ಟ್ನಲ್ಲಿ ಅವರು ಈಗ ಸುವರ್ಣ ಅಲ್ಪಕಾಲವಾಗಿತ್ತು. ಆಗಸ್ಟ್ ಎರಡ್ ಸಾವಿರದ ಹದಿನೆಂಟರ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿ ಅವರಿಗೆ ಕೊನೆಯದಾಯಿತು. ಏಷ್ಯಾ ಕಪ್ ಎರಡು ಸಾವಿರದ ಹದಿನೆಂಟರ ಸಮಯದಲ್ಲಿ ಗಾಯ. ಅವರ ಕೊನೆಯ ಟೆಸ್ಟ್ ಕೇವಲ ಒಂದು ತಿಂಗಳ ನಂತರ ಸೆಪ್ಟೆಂಬರ್ ಎರಡು ಸಾವಿರದ ಹದಿನೆಂಟರ ಏಷ್ಯಾ ಕಪ್ನಲ್ಲಿ ಪಾಕಿಸ್ತಾನ ವಿರುದ್ಧ ಬೌಲಿಂಗ್ ಮಾಡುವಾಗ ಹಾರ್ದಿಕ್ ತೀವ್ರವಾದ ಬೆನ್ನು ನೋವಿಗೆ ಒಳಗಾದರು. ಅವರನ್ನು ಸ್ಟ್ರೆಚರ್ನಲ್ಲಿ ಕೊಂಡೊಯ್ಯಬೇಕಾಗಿತ್ತು. ಇದು ವ್ಯಾಪಕ ಕಳವಳಕ್ಕೆ ಕಾರಣವಾಯಿತು. ಈ ಗಾಯವು ಅವರನ್ನು ಎರಡು ಸಾವಿರದ ಹದಿನೆಂಟರ ಉಳಿದ ಅವಧಿಯಲ್ಲಿ ಆಟದಿಂದ ಹೊರಗಟ್ಟಿತ್ತು. ಇನ್ನು ಅದೇ ಸಮಯದಲ್ಲಿ ವಿವಾದ ಮತ್ತು ನಿಷೇಧ. ಎರಡು ಸಾವಿರದ ಹತ್ತೊಂಬತ್ತರ ಆರಂಭದಲ್ಲಿ ಹಾರ್ದಿಕ್ ಹಾಗೂ ಕೆಎಲ್ ರಾಹುಲ್ ಜೊತೆಗೆ ಕಾಫಿ ವಿತ್ ಕರಣ್ ಟಿವಿ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡು ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದರು. ಇದು ನಿಷೇಧಕ್ಕೆ ಕಾರಣವಾಯಿತು. ಇದರರ್ಥ ಅವರು ಗಾಯದಿಂದ ಚೇತರಿಸಿಕೊಂಡಿದ್ದರೂ ಸಹ ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ ಸರಣಿಯಲ್ಲೂ ತಪ್ಪಿಸಿಕೊಂಡಿದ್ದರು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಬೆನ್ನು ನೋವು ಕಾಡಿತ್ತು. ಮುಂಬೈ ಇಂಡಿಯನ್ಸ್ ಪರವಾಗಿ ಎರಡು ಸಾವಿರದ ಹತ್ತೊಂಬತ್ತರ ಐಪಿಎಲ್ನಲ್ಲಿ ನಾನೂರ ಎರಡು ರನ್ ಮತ್ತು ಹದಿನಾಲ್ಕು ವಿಕೆಟ್ಗಳ ಹೊರತಾಗಿಯೂ ಹಾರ್ದಿಕ್ ಎರಡು ಸಾವಿರದ ಹತ್ತೊಂಬತ್ತರ ವಿಶ್ವಕಪ್ ನಂತರ ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯ ಮೊದಲು ಮತ್ತೆ ಬೆನ್ನು ನೋವಿನಿಂದ ಬಳಲಿದರು. ಈ ಬಾರಿ ಅದು ಹೆಚ್ಚು ಗಂಭೀರವಾಗಿತ್ತು ಮತ್ತು ಅಕ್ಟೋಬರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿದೆ ಎಂದು ತಿಳಿದು ಬಂದಿತ್ತು. ಅವರಿಗೆ ಐದು ತಿಂಗಳ ವಿಶ್ರಾಂತಿಗೆ ಸಲಹೆ ನೀಡಲಾಯಿತು. ವೈದ್ಯರು ಅವರು ಎರಡು ಮೂರು ವರ್ಷಗಳ ಕಾಲ ಬೌಲಿಂಗ್ ಮಾಡಲು ಅಥವಾ ತಮ್ಮ ಶಕ್ತಿಯುತ ಹೊಡೆತಗಳನ್ನು ಮರಳಿ ಪಡೆಯಲು ಸಾಧ್ಯವಾಗದೇ ಇರಬಹುದು ಎಂದು ಸೂಚಿಸಿದ್ದರು. ಹೋರಾಟ ಮತ್ತು ಅವನತಿ. ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರ ಸಮಯ. ಹಾರ್ದಿಕ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಡಲು ಮರಳಿದರು, ಆದರೆ ಗಮನಾರ್ಹವಾಗಿ ಹೋರಾಡಿದರು. ಐಪಿಎಲ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಅವರು ಒಂದೇ ಒಂದು ಓವರ್ ಬೌಲಿಂಗ್ ಮಾಡಿರಲಿಲ್ಲ ಮತ್ತು ಅವರ ಬ್ಯಾಟಿಂಗ್ ಶಕ್ತಿ ಗಮನಾರ್ಹವಾಗಿ ಕಡಿಮೆಯಾಗಿತ್ತು. ಕೇವಲ ಇನ್ನೂರ ಎಂಬತ್ತು ರನ್ ಗಳಿಸಿದ್ದರು. ಎರಡು ಸಾವಿರದ ಇಪ್ಪತ್ತ ಒಂದರವರೆಗೂ ಅವರ ಅವನತಿ ಮುಂದುವರೆದಿತ್ತು. ಮತ್ತೊಂದೆಡೆ ಅವರ ತಂದೆಯ ನಿಧನದಿಂದ ಇದು ಮತ್ತಷ್ಟು ಉಲ್ಬಣಗೊಂಡಿತ್ತು. ಅವರ ಬೌಲ್ ಮಾಡುವ ಸಾಮರ್ಥ್ಯತೆ ಮತ್ತು ಕಡಿಮೆಯಾದ ಬ್ಯಾಟಿಂಗ್ ಉತ್ಪಾದನೆಯು ಮುಂಬೈ ಇಂಡಿಯನ್ಸ್ ಅವರನ್ನು ಅವರ ಹನ್ನೊಂದು ಕೋಟಿ ಒಪ್ಪಂದದಿಂದ ಬಿಡುಗಡೆ ಮಾಡಲು ಕಾರಣವಾಯಿತು. ಬಿಸಿಸಿಐ ಸಹ ಅವರನ್ನು ತಮ್ಮ ಕೇಂದ್ರ ಒಪ್ಪಂದಗಳಲ್ಲಿ ಗ್ರೇಡ್ ಎ ನಿಂದ ಗ್ರೇಡ್ ಸಿಗೆ ಇಳಿಸಿತು. ಇವರ ಸ್ಥಾನವನ್ನು ವೈಟ್ ಬಾಲ್ ಸ್ವರೂಪಗಳಲ್ಲಿಯೂ ಸಹ ಪ್ರಶ್ನಿಸಿತು. ಕಮ್ಬ್ಯಾಕ್ ಮತ್ತು ನಿರ್ಣಾಯಕ ಪಂದ್ಯಗಳು. ಅವರ ವೃತ್ತಿ ಜೀವನವು ಮುಳುಗಿದಂತೆ ತೋರುತ್ತಿತ್ತು. ಹಾರ್ದಿಕ್ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಅದ್ಭುತ ಕಮ್ಬ್ಯಾಕ್ ಮಾಡಿದರು. ಗುಜರಾತ್ ಟೈಟನ್ಸ್ನೊಂದಿಗೆ ಐಪಿಎಲ್ ಎರಡು ಸಾವಿರದ ಇಪ್ಪತ್ತ ಎರಡರ ಗುಜರಾತ್ ಟೈಟನ್ಸ್ ಅವರನ್ನು ತಮ್ಮ ನಾಯಕರಾಗಿ ಹದಿನೈದು ಕೋಟಿ ರೂಪಾಯಿಗೆ ಖರೀದಿಸಿತ್ತು. ಅವರು ಬೌಲಿಂಗ್ ಮಾಡಿದರು, ಎಂಟು ವಿಕೆಟ್ ಪಡೆದರು ಮತ್ತು ನಾನೂರ ಎಂಬತ್ತ ಏಳು ರನ್ಗಳೊಂದಿಗೆ ಅವರ ಗರಿಷ್ಠ ರನ್ ಗಳಿಸಿದ ಆಟಗಾರರಾಗಿದ್ದರು. ಮೊದಲ ಋತುವಿನಲ್ಲಿ ಅವರಿಗೆ ಪ್ರಶಸ್ತಿ ಗೆಲ್ಲಲು ಕಾರಣರಾದರು. ಈ ಸಂವಿಧಾನಶೀಲತೆ ಪ್ರದರ್ಶನವು ಅವರನ್ನು ಮತ್ತೆ ರಾಷ್ಟ್ರೀಯ ತಂಡಕ್ಕೆ ಕರೆತಂದಿತ್ತು. ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಎರಡರಲ್ಲಿ ನಿರ್ಣಾಯಕ ಪಾತ್ರ. ಅವರು ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ್ದರು. ವಿಶೇಷವಾಗಿ ಇಂಗ್ಲೆಂಡ್ ವಿರುದ್ಧದ ಸೆಮಿಫೈನಲ್ನಲ್ಲಿ ಭಾರತ ಅಗ್ರ ಕ್ರಮಾಂಕವು ಕುಸಿದಾಗ ಅವರು ಮೂವತ್ತ ಮೂರು ಎಸೆತಗಳಲ್ಲಿ ಅರವತ್ತ ಮೂರು ರನ್. ಈ ಪ್ರದರ್ಶನ ಜಿಟಿಗಾಗಿ ಅವರ ನಾಯಕತ್ವದ ಜೊತೆಗೆ ಭಾರತಕ್ಕೆ ಎಲ್ಲ ಸ್ವರೂಪಗಳಲ್ಲಿ ಮುಂದಿನ ಸಂಭಾವ್ಯ ನಾಯಕ ಎಂದು ಅನೇಕರು ನಂಬಲು ಕಾರಣವಾಗಿತ್ತು. ಆದರೆ ಅವರ ಬೆನ್ನು ನೋವಿನ ಮೂಲ ಸಮಸ್ಯೆ ಉಳಿದುಕೊಂಡಿತು. ಟೆಸ್ಟ್ ಕ್ರಿಕೆಟ್ಗೆ ಮರಳುವ ಬಗ್ಗೆ ಕೇಳಿದಾಗ ಹಾರ್ದಿಕ್ ಸ್ಪಷ್ಟವಾಗಿ ಟೆಸ್ಟ್ ಪಂದ್ಯಗಳನ್ನು ಆಡಲು ಸಾಧ್ಯವಿಲ್ಲ ಎಂದು ಹೇಳಿದ್ದರು. ಟೆಸ್ಟ್ ಕ್ರಿಕೆಟ್ನ ಕೆಲಸದ ಹೊರೆಯು ಅವರ ಬೆನ್ನು ನೋವನ್ನು ಮತ್ತೆ ಉಲ್ಬಣಗೊಳಿಸುತ್ತದೆ ಎಂದು ಅವರು ಭಯಪಡುತ್ತಾರೆ. ಇದು ಅವರ ಟಿ ಟ್ವೆಂಟಿ ಮತ್ತು ODI ಆಡುವ ಸಾಮರ್ಥ್ಯಕ್ಕೆ ಅಪಾಯವನ್ನುಂಟು ಮಾಡುತ್ತದೆ. ಅವರು ಟೆಸ್ಟ್ಗಳು ಆಡಿದರೆ ಅವರು ಕೇವಲ ಬ್ಯಾಟಿಂಗ್ ಮಾಡಬಹುದು ಮತ್ತು ಬೌಲ್ ಮಾಡಲು ಸಾಧ್ಯವಿಲ್ಲ ಎಂದು ಅವರು ನಂಬುತ್ತಾರೆ. ಇದು ದೀರ್ಘ ಸ್ವರೂಪದಲ್ಲಿ ಆಲ್ರೌಂಡರ್ ಆಗಿ ಅವರ ಮೌಲ್ಯವನ್ನು ಕಡಿಮೆ ಮಾಡುತ್ತದೆ. ಹಾಗಾದರೆ ಹಾರ್ದಿಕ್ ಟೆಸ್ಟ್ ಕ್ರಿಕೆಟ್ ಆಡದೇ ಇರೋದಕ್ಕೆ ಅಸಲಿ ಕಾರಣ? ಹಾರ್ದಿಕ್ ಪಾಂಡ್ಯ ಟೆಸ್ಟ್ ಕ್ರಿಕೆಟ್ ಆಡುವುದರಿಂದ ಮುಖ್ಯ ಕಾರಣ ಪುನರಾವರ್ತಿತ ಬೆನ್ನು ನೋವಿನಿಂದಾಗಿ ಕೆಲಸ ಹೊರೆಯನ್ನು ನಿರ್ವಹಿಸುವುದು. ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ತೀವ್ರ ಬೆನ್ನು ನೋವಿಗೆ ಒಳಗಾದರು. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಉಲ್ಬಣಗೊಂಡು ಶಸ್ತ್ರಚಿಕಿತ್ಸೆಯ ಅಗತ್ಯವಿದೆ. ವೇಗದ ಬೌಲಿಂಗ್ ಸ್ವರೂಪ, ವಿಶೇಷವಾಗಿ ವ್ಯಾಪಕವಾಗಿ ಬ್ಯಾಟ್ ಮಾಡುವ ಆಲ್ರೌಂಡರ್ಗಳ ಕೆಳ ಬೆನ್ನಿನ ಮೇಲೆ ಅಪಾರ ಒತ್ತಡವನ್ನು ಉಂಟುಮಾಡುತ್ತದೆ. ಇನ್ನು ಟೆಸ್ಟ್ ಕ್ರಿಕೆಟ್ ಆಡುವುದು ದೀರ್ಘಕಾಲದ ಕ್ಷೇತ್ರ ರಕ್ಷಣೆ, ಅಸಂಖ್ಯಾತ ಓವರ್ಗಳ ಬೌಲಿಂಗ್ ಮತ್ತು ದೀರ್ಘಕಾಲದವರೆಗೆ ಬ್ಯಾಟಿಂಗ್ ಅನ್ನು ಒಳಗೊಂಡಿರುತ್ತದೆ. ಇವೆಲ್ಲವೂ ಅವರ ಗಾಯವನ್ನು ಪುನರಾವರ್ತಿಸಲು ಕಾರಣವಾಗುತ್ತದೆ.
ಹಾರ್ದಿಕ್ ಟೆಸ್ಟ್ಗಳನ್ನು ಆಡುವುದು ಅವರ ವೈಟ್ ಬಾಲ್ ವೃತ್ತಿ ಜೀವನಕ್ಕೆ ಅಪಾಯವನ್ನುಂಟು ಮಾಡುತ್ತದೆ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಪ್ರಸ್ತುತ ಅಭಿವೃದ್ಧಿ ಹೊಂದುತ್ತಿದೆ. ಅವರ ವೃತ್ತಿ ಜೀವನದ ಪಥವು ಸ್ಪಷ್ಟವಾದ ಮಾದರಿಯನ್ನು ತೋರಿಸುತ್ತದೆ. ಕ್ಷಿಪ್ರ ಬೆಳವಣಿಗೆ, ನಂತರ ತೀವ್ರ ಗಾಯಾಳುಗಳು, ಹೋರಾಟದ ಅವಧಿ, ಮತ್ತೆ ನಂತರ ವೈಟ್ ಬಾಲ್ ಸ್ವರೂಪಗಳ ಮೇಲೆ ಕೇಂದ್ರೀಕರಿಸಿದ ಆಯಕಟ್ಟಿನ ಕಮ್ಬ್ಯಾಕ್. ಅಲ್ಲಿ ಅವರು ತಮ್ಮ ದೇಹವನ್ನು ಹೆಚ್ಚು ಪರಿಣಾಮಕಾರವಾಗಿ ನಿರ್ವಹಿಸಬಹುದಿತ್ತು. ಟೆಸ್ಟ್ಗಳು ಆಡದಿರಲು ನಿರ್ಧಾರಗಳು ಪ್ರಾಯೋಗಿಕ ಒಂದಾಗಿದೆ. ಹೆಚ್ಚಿನ ಗಾಯದ ಅಪಾಯವಿಲ್ಲದೆ ಅವರು ಹೆಚ್ಚು ಪರಿಣಾಮಕಾರಿಯಾಗಿ ಕೊಡುಗೆ ನೀಡಬಲ್ಲ ಸ್ವರೂಪಗಳಲ್ಲಿ ಅವರ ಅಂತಾರಾಷ್ಟ್ರೀಯ ವೃತ್ತಿ ಜೀವನವನ್ನು ವಿಸ್ತರಿಸುವ ಗುರಿಯನ್ನು ಹೊಂದಿದ್ದಾರೆ. ಹೀಗಾಗಿ ಹಾರ್ದಿಕ್ ಪಾಂಡ್ಯ ಅವರ ಪ್ರತಿಭೆ ನಿರ್ಮಿತವಾಗಿದ್ದು, ಅವರ ದೇಹವು ಕಡಿಮೆ ಸ್ವರೂಪಗಳಲ್ಲಿ ಅವರ ವೃತ್ತಿ ಜೀವನಕ್ಕೆ ಅಪಾಯವನ್ನುಂಟು ಮಾಡದೆ ಟೆಸ್ಟ್ ಕ್ರಿಕೆಟ್ನ ಬೇಡಿಕೆಗಳನ್ನು ತಡೆದುಕೊಳ್ಳಲು ಸಾಧ್ಯವಿಲ್ಲ. ಇದಕ್ಕಾಗಿ ಅವರು ಆಗಸ್ಟ್ ಎರಡು ಸಾವಿರದ ಹದಿನೆಂಟರಿಂದ ಆರು ವರ್ಷಗಳಿಗೂ ಹೆಚ್ಚು ಕಾಲ ಟೆಸ್ಟ್ ಕ್ರಿಕೆಟ್ ಆಡಿಲ್ಲ. ಹಾರ್ದಿಕ್ ಪಾಂಡ್ಯ ಅವರ ಟೆಸ್ಟ್ ಚೊಚ್ಚಲ ಪಂದ್ಯ ಜುಲೈ ಇಪ್ಪತ್ತಾರು ಎರಡು ಸಾವಿರದ ಹದಿನೇಳರಂದು ಶ್ರೀಲಂಕಾ ವಿರುದ್ಧ ನಡೆಯಿತು. ಆ ಸಮಯದಲ್ಲಿ ಅವರು ಈಗಾಗಲೇ ODI ಹಾಗೂ ಟಿ ಟ್ವೆಂಟಿಗಳಲ್ಲಿ ಗಮನಾರ್ಹ ಛಾಪು ಮೂಡಿಸಿದ್ದರು. ಎರಡು ಸಾವಿರದ ಹದಿನಾರರ ಟಿ ಟ್ವೆಂಟಿ ವಿಶ್ವಕಪ್ ಅವರ ಪ್ರಮುಖ ಆಟಗಾರರಾಗಿದ್ದರು. ಬಾಂಗ್ಲಾದೇಶದ ವಿರುದ್ಧದ ಕೊನೆಯ ಓವರ್ನಲ್ಲಿ ಭಾರತಕ್ಕೆ ಗೆಲುವು ತಂದುಕೊಟ್ಟರು. ಅವರ ಟೆಸ್ಟ್ ಚೊಚ್ಚಲ ಪಂದ್ಯದ ಕೇವಲ ಒಂದು ತಿಂಗಳು ಮೊದಲು ಅವರು ಚಾಂಪಿಯನ್ಸ್ ಟ್ರೋಫಿ ಫೈನಲ್ನಲ್ಲಿ ODIನಲ್ಲಿ ನಿರ್ಣಾಯಕ ನಲವತ್ಮೂರು ಎಸೆತಗಳಲ್ಲಿ ಎಪ್ಪತ್ತಾರು ರನ್ ಗಳಿಸಿದ್ದರು. ಅವರ ಟೆಸ್ಟ್ ಚೊಚ್ಚಲ ಪಂದ್ಯವು ಪ್ರಭಾವಶಾಲಿಯಾಗಿತ್ತು. ಅವರು ನಲವತ್ತೊಂಬತ್ತು ಎಸೆತಗಳಲ್ಲಿ ಐವತ್ತು ರನ್ ಗಳಿಸಿದ್ದರು ಮತ್ತು ಹದಿಮೂರು ರನ್ಗಳಿಗೆ ಒಂದು ವಿಕೆಟ್ ಪಡೆದಿದ್ದರು. ಈ ಪ್ರದರ್ಶನ ಅವರನ್ನು ಈಗಾಗಲೇ ವೈಟ್ ಬಾಲ್ ಸಾಮರ್ಥ್ಯವನ್ನು ಹೆಚ್ಚುಗೊಳಿಸಿತ್ತು. ತಕ್ಷಣವೇ ದೇಶದಲ್ಲಿ ಉತ್ಸಾಹವನ್ನು ಹೆಚ್ಚಿಸಿತ್ತು. Yuvraj Singh spin bowling allrounder ಆಗಿದ್ದರಿಂದ ಕಪಿಲ್ ದೇವ್ ಅವರಂತಹ ಆಟಗಾರರ ನಂತರ ಭಾರತ ಹುಡುಕುತ್ತಿರುವ ವೇಗದ ಬೌಲಿಂಗ್ ಆಲ್ರೌಂಡರ್ ಆಗಿ ಅವರನ್ನು ಜನರನ್ನು ಕಂಡರು. ಆದರೆ ಅವರು ಉತ್ತಮ ಪ್ರದರ್ಶನ ಮುಂದುವರಿಸಿದರು. ಅದೇ ಟೆಸ್ಟ್ ಸರಣಿಯ ಮೂರನೇ ಪಂದ್ಯದಲ್ಲಿ ಅವರು ತೊಂಬತ್ತಾರು ಎಸೆತಗಳಲ್ಲಿ ನೂರ ಎಂಟು ರನ್ ಗಳಿಸಿ ಶತಕ ಬಾರಿಸಿದ್ದರು. ಇದು ಎಂಟನೇ ಅಥವಾ ಇದಕ್ಕಿಂತ ಕಡಿಮೆ ಸ್ಥಾನದಲ್ಲಿ ಭಾರತೀಯ ಅತಿವೇಗದ ಶತಕವಾಗಿತ್ತು. ಇದೆಲ್ಲದರ ನಡುವೆ ಹಾರ್ದಿಕ್ ಪಾಂಡ್ಯಗೆ ನೋವುಂಟು ಮಾಡಿದ ವಿಷಯ ಅದು ಬೆನ್ನು ನೋವು. ಅವರ ವೃತ್ತಿ ಜೀವನಕ್ಕೆ ಒಂದು ಮುಳುವನ್ನು ತಂದುಕೊಟ್ಟಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.